ಯೇಸು ಸ್ವಾಮಿ ಬದುಕಿದ ಕಾಲವೆಲ್ಲ ಚಿಕ್ಕ ಚಿಕ್ಕ ವಿಷಯಗಳಿಗೆ ಬಹಳ ಪ್ರಾಮುಖ್ಯತೆ ಕೊಟ್ಟರು. ನಮಗೂ ಕೊಡುವಂತೆ ಆಜ್ಞಾಪಿಸಿದ್ದಾರೆ. ಅಂತಹ ಚಿಕ್ಕ ವಿಷಯಗಳನ್ನು ನಾವು ಧ್ಯಾನಿಸೋಣ. ಮೊದಲನೇದಾಗಿ ನಂಬಿಗಸ್ತಿಕೆಯ ಬಗ್ಗೆ ದೇವರು ಹೇಳುತ್ತಾನೆ, ಸ್ವಲ್ಪವಾದದಲ್ಲಿ ನಂಬಿಗಸ್ತನಾದವನು ಬಹಳವಾದದರಲ್ಲಿಯೂ ನಂಬಿಗಸ್ತನಾಗಿರುವನು. ಕುರಿಗಳನ್ನು ಕಾಯುವುದು ಒಂದು ಚಿಕ್ಕ ಕೆಲಸವೆಂದು ಎಣಿಸದೆ, ನಿರ್ಲಕ್ಷ್ಯ ಮಾಡದೆ ಆ ಚಿಕ್ಕ ಕೆಲಸದಲ್ಲಿಯೇ ಬಹಳವಾಗಿ ನಂಬಿಗಸ್ತಿಕೆ ಮತ್ತು ಪ್ರಾಮಾಣಿಕತೆಯನ್ನು ತೋರಿಸಿದವನು ದಾವೀದನು. ತನ್ನ ಕುರಿಗಳನ್ನು ಹೊತ್ತುಕೊಂಡು ಹೋಗಲು ಬರುತ್ತಿದ್ದ ಸಿಂಹಗಳನ್ನು, ಹೋತಗಳನ್ನು ತನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ರಕ್ಷಿಸುತ್ತಿದ್ದನು. ಪ್ರಾಣಿಗಳ ವಿಷಯದಲ್ಲಿ ಇಷ್ಟೊಂದು ನಂಬಿಗಸ್ತಿಕೆ ಮತ್ತು ಪ್ರಾಮಾಣಿಕತೆ ಇರುವ ದಾವೀದನನ್ನು ನೆನೆಸಿ ದೇವರು ಈತನಿಗೆ ರಾಜ್ಯದ ಜನಗಳನ್ನು ವಹಿಸಿಕೊಟ್ಟರೆ ತನ್ನ ಪ್ರಾಣಿಗಳಿಗಿಂತ ಹೆಚ್ಚಾಗಿ ಪರಾಂಬರಿಸುವನು ಎಂದು ತಿಳಿದು ರಾಜ್ಯಾಭಿಷೇಕ ಮಾಡಿದನು. ದಾವೀದನು, ನಾನು ಕಾಡಿನಲ್ಲಿದ್ದೇನೆ, ನಾನೊಬ್ಬ ಕುರುಬ, ನನ್ನನ್ನು ಯಾರೂ ಗಮನಿಸುತ್ತಿಲ್ಲ ಎಂದು ಅಪ್ರಾಮಾಣಿಕತೆಯನ್ನು ತೋರಿಸಲಿಲ್ಲ ತನ್ನ ಕೆಲಸದಲ್ಲಿ. ಅದಕ್ಕಾಗಿಯೇ ದೇವರು ಸಣ್ಣ ವಿಷಯದಲ್ಲಿ ನಂಬಿಗಸ್ತನಾದ ದಾವೀದನನ್ನು ದೇವರು ಇಸ್ರಾಯೇಲ್ನ ರಾಜನನ್ನಾಗಿ ಮಾಡಿದನು. ಮಳೆಯ ಹನಿಗಳನ್ನು ಸಮುದ್ರವು ಅದು ಚಿಕ್ಕ ಹನಿ ಎಂದು ತಿರಸ್ಕರಿಸಿದರೆ ಸಮುದ್ರವು ತುಂಬಲು ಸಾಧ್ಯವೇ? ಅದೇ ಪ್ರಕಾರವಾಗಿ ವಿಷಯಗಳು ಚಿಕ್ಕದೆಂದು ಅದನ್ನು ನಿರ್ಲಕ್ಷಿಸಿದರೆ ದೊಡ್ಡದಾಗಿ ನಾವು ಬೆಳೆಯಲು ಸಾಧ್ಯವೇ? ಅನೇಕರು ಕ್ರಿಸ್ತನ ಸೇವೆ ಎಂದರೆ ಮೈಕಿಡಿದು ಮಾತನಾಡುವುದು ಎಂದು ತಿಳಿದಿದ್ದಾರೆ. ಬೋಧಿಸುವವರಂತೆಯೇ ಪ್ರಾರ್ಥಿಸುವ ವ್ಯಕ್ತಿ ಪರಲೋಕದಲ್ಲಿ ಬಹಳ ಮುಖ್ಯವಾದವನು. ಅದು ನೋಡುವುದಕ್ಕೆ ಚಿಕ್ಕದಾಗಿ ಕಂಡರೂ ಪ್ರಾರ್ಥನೆಯಲ್ಲಿ ಬಹಳ ಶಕ್ತಿ ಇದೆ. ಸೇವೆಗೆ ಸುವಾರ್ತಿಕನಷ್ಟೇ ಮುಖ್ಯ ಆತನ ಹಿಂದೆ ಪ್ರಾರ್ಥಿಸುವ ಪ್ರಾರ್ಥನಾ ವೀರರು. ಕ್ರಿಸ್ತನಿಗಾಗಿ ನಾನು ಏನನ್ನೂ ಮಾಡಲಾಗುತ್ತಿಲ್ಲ ಎಂದು ಯೋಚಿಸುತ್ತಿರುವ ದೇವಮಗುವೆ, ನಿನ್ನ ಒಂದು ಸಣ್ಣ ಪ್ರಾರ್ಥನೆ ಅನೇಕರ ರಕ್ಷಣೆಗೆ ಕಾರಣವಾಗಬಹುದು. ಇಂದೇ ಕಣ್ಣೀರಿಟ್ಟು ಮೊರೆಯಿಟ್ಟು ಪ್ರಾರ್ಥಿಸು. ಖಂಡಿತವಾಗಿ ಪರಲೋಕದಲ್ಲಿ ನಿನ್ನ ಪ್ರಾರ್ಥನೆಗಳು ಮತ್ತು ನೀನು ಮುಖ್ಯವಾಗಿ ಕಾಣಲ್ಪಡುತ್ತಿ. ಜನ ನಿನ್ನನ್ನು ಗುರುತಿಸದಿದ್ದರೂ ನಿನ್ನನ್ನು ಗುರುತಿಸುವ ದೇವರು ಇದ್ದಾನೆ. ಆತನೇ ನಿನಗೆ ಪ್ರತಿಫಲವನ್ನು ಕೊಡುತ್ತಾನೆ. ಕ್ರಿಸ್ತನು ಬೇರೆಯವರು ಹಾಕಿದ ಎಲ್ಲ ಕಾಣಿಕೆಗಿಂತ ಬಡ ವಿಧವೆಯು ಹಾಕಿದ 2 ನಾಣ್ಯಗಳು ಶ್ರೇಷ್ಠವೆಂದು ಹೇಳುತ್ತಾನೆ. ಯಾಕಂದರೆ ಅವರೆಲ್ಲ ಉಳಿದು ಮಿಕ್ಕದ್ದನ್ನು ಹಾಕಿದ್ದಾರೆ. ಆದರೆ ಈ ಬಡ ವಿಧವೆಯು ತನಗಿದ್ದದ್ದನ್ನೆಲ್ಲ ಹಾಕಿದ್ದಾಳೆ. ಅವರ ದೃಷ್ಟಿಯಲ್ಲಿ ಆಕೆಯ ಕಾಣಿಕೆ ಚಿಕ್ಕದು, ಆದರೆ ದೇವರ ದೃಷ್ಟಿಯಲ್ಲಿ ಆ ಕಾಣಿಕೆ ದೊಡ್ಡದು. ಕ್ರಿಸ್ತನ ಪ್ರಸಂಗವನ್ನು ಕೇಳಲು ಬಂದಿದ್ದ ಜನರಿಗೆ ಆಹಾರವನ್ನು ಕೊಡುವುದಕ್ಕಾಗಿ ಯಾರ ಬಳಿಯಾದರೂ ರೊಟ್ಟಿ ಇದೆಯೇ ಎಂದು ಕ್ರಿಸ್ತನು ಕೇಳುವಾಗ ಚಿಕ್ಕ ಹುಡುಗನೊಬ್ಬ 5 ರೊಟ್ಟಿ 2 ಮೀನನ್ನು ತಂದು ಕೊಡುತ್ತಾನೆ. ಅದನ್ನು ನೋಡುವಾಗ ಅದು ಚಿಕ್ಕ ಪ್ರಮಾಣವಾಗಿತ್ತು. ಆದರೆ ಕ್ರಿಸ್ತನು ಅದನ್ನು 5,000 ಜನರಿಗೆ ಹಂಚಿಕೊಟ್ಟಾಗ ಅದು ದೊಡ್ಡ ಪ್ರಮಾಣವಾಗಿತ್ತು. ಇದರಿಂದ ಒಂದನ್ನು ತಿಳಿದುಕೊಳ್ಳಬಹುದು, ನಾವು ಚಿಕ್ಕ ವಿಷಯವೆಂದು ಅಲಕ್ಷ್ಯ ಮಾಡದಿದ್ದರೆ ಅದು ನಮ್ಮನ್ನು ದೊಡ್ಡ ವಿಷಯದಲ್ಲಿ ಇಡುತ್ತದೆ ಮತ್ತು ದೊಡ್ಡ ವಿಷಯಗಳನ್ನು ನಮಗೆ ತಂದುಕೊಡುತ್ತದೆ. ದಾನಿಯೇಲ, ದಾವೀದ, ಯೋಸೇಫ, ರೂತ್, ಎಸ್ತೇರ್ ಇವರು ಚಿಕ್ಕ ವಿಷಯಗಳಲ್ಲಿ ನಂಬಿಗಸ್ತರಾಗಿದ್ದರಿಂದ ದೇವರು ಅವರನ್ನು ದೊಡ್ಡ ವಿಷಯಗಳಿಗೆ ಅಧಿಕಾರಿಗಳನ್ನಾಗಿ ಇಟ್ಟನು. ಚಿಕ್ಕ ವಿಷಯದಲ್ಲಿ ನಂಬಿಗಸ್ತರಾಗಿ ಆಶೀರ್ವಾದ ಪಡೆದವರನ್ನು ಗಮನಿಸಿದೆವು. ಅದೇ ಪ್ರಕಾರವಾಗಿ ಶಾಪ ಬರಮಾಡಿಕೊಂಡವರನ್ನು ನೋಡೋಣ.
ಮೊದಲನೇದಾಗಿ ಮೋಶೆ. ಮೋಶೆಗೆ ದೇವರು ಕಲ್ಲಿಗೆ ನೀರು ಬರುವಂತೆ ಆಜ್ಞಾಪಿಸು ಎಂದು ಆಜ್ಞೆ ಕೊಡುತ್ತಾರೆ. ಆದರೆ ಮೋಶೆ ಸಿಟ್ಟಿನಿಂದ ಕೋಲನ್ನು ತೆಗೆದುಕೊಂಡು ಬಂಡೆಗೆ ಹೊಡೆಯುತ್ತಾನೆ. ಅವನು ಮಾಡಿದ್ದು ಅಷ್ಟೊಂದು ದೊಡ್ಡ ತಪ್ಪು ಅಲ್ಲದಿರಬಹುದು, ಆದರೆ ಅದಕ್ಕಾಗಿ ಅವನು ತೆತ್ತ ಬೆಲೆ ದೊಡ್ಡದು. ಇಸ್ರಾಯೇಲರಿಗೆ ದೇವರು ವಾಗ್ದಾನ ಮಾಡಿದ ಕಾನಾನ್ ದೇಶವನ್ನು ತಲುಪದಂತೆ ಅಥವಾ ಪ್ರವೇಶಿಸದಂತೆ ಆ ಸಣ್ಣ ವಿಷಯ ಅವನಿಗೆ ತಡೆಯಾಯಿತು. ಇನ್ನು ನಾಮಾನನು ಕುಷ್ಠರೋಗದಿಂದ ಬಿಡುಗಡೆ ಹೊಂದಲು ಎಲೀಷನ ಬಳಿ ಬರುತ್ತಾನೆ. ಎಲೀಷನು ಹೇಳಿದ ಸಣ್ಣ ಕೆಲಸ ಅವನಿಗೆ ಸಿಟ್ಟನ್ನು ತರಿಸುತ್ತದೆ. ಎಲೀಷನು ಹೇಳುತ್ತಾನೆ, 7 ಬಾರಿ ಯೋರ್ದಾನ್ ಹೊಳೆಯಲ್ಲಿ ಮುಳುಗು ಎಂದು. ಅದಕ್ಕೆ ಸಿಟ್ಟುಗೊಂಡ ನಾಮಾನನು, ನಮ್ಮ ದೇಶದಲ್ಲಿ ಯೋರ್ದಾನ್ ಹೊಳೆಗಿಂತಲೂ ಶ್ರೇಷ್ಠವಾದ ನದಿಗಳು ಇವೆಯಲ್ಲ ಎಂದು ಉರಿಗೊಳ್ಳುತ್ತಾನೆ. ಕೊನೆಗೆ ಎಲೀಷನು ಹೇಳಿದ ಸಣ್ಣ ವಿಷಯವನ್ನೇ ಮಾಡಿ ದೊಡ್ಡ ಗುಣವನ್ನು ಹೊಂದುತ್ತಾನೆ. ಅಂದರೆ ಅವನ ಕುಷ್ಠ ಪೂರ್ತಿಯಾಗಿ ಗುಣ ಹೊಂದುತ್ತದೆ. ದೇವರು ನಿಮ್ಮ ಜೀವಿತದಲ್ಲಿ ಬರಮಾಡುವ ಸಣ್ಣ ಕೆಲಸಗಳನ್ನು, ಸಣ್ಣ ಜನರನ್ನು ಅಥವಾ ಸಣ್ಣ ಸೇವೆಗಳನ್ನು ನಿರ್ಲಕ್ಷಿಸಬೇಡಿ. ದೇವರು ದೊಡ್ಡ ಬಹುಮಾನವನ್ನು ಅದಕ್ಕಾಗಿ ಇಟ್ಟಿರ್ತಾನೆ. ಅದಕ್ಕೆ ಕ್ರಿಸ್ತನು ಹೇಳಿದ್ದು, ಈ ಚಿಕ್ಕವನಲ್ಲಿ ಯಾವನಿಗಾದರೂ ಏನನ್ನಾದರೂ ಮಾಡಿದರೆ ನೀವು ನನಗೆ ಮಾಡಿದಂತೆ ಎಂದು. ನಾವು ದೇವರಿಗೆ ಉಪಕಾರ ಮಾಡಲು ಸಾಧ್ಯವೇ? ಖಂಡಿತ ಇಲ್ಲ. ಇಲ್ಲಿ ದೇವರು ಹೇಳುತ್ತಿರುವುದು ಚಿಕ್ಕ ವಿಷಯಗಳಲ್ಲಿ ನಮ್ಮ ನಂಬಿಗಸ್ತಿಕೆಯನ್ನು ಕುರಿತು. ದೇವರು ಇಸ್ರಾಯೇಲ್ ದೇಶವನ್ನು ಆರಿಸಿಕೊಂಡಾಗ ಅದು ದೊಡ್ಡ ದೇಶವೆಂದು ಆರಿಸಿಕೊಳ್ಳಲಿಲ್ಲ. ಬದಲಾಗಿ ಎಲ್ಲ ಜನಾಂಗಗಳಿಗಿಂತಲೂ ಸ್ವಲ್ಪ ಮಂದಿಯಷ್ಟೇ ಎಂದು ಆರಿಸಿಕೊಂಡೆನೆಂದು ಧರ್ಮೋಪದೇಶ ಕಾಂಡದಲ್ಲಿ ದೇವರು ಹೇಳುತ್ತಾನೆ. ಯಾಕಂದರೆ ಆ ಚಿಕ್ಕ ಜನಾಂಗದ ಮೂಲಕ ದೇವರು ತನ್ನ ದೊಡ್ಡ ಕಾರ್ಯಗಳನ್ನು, ಅದ್ಭುತವನ್ನು ಮಾಡಿ ತನ್ನ ಮಹಿಮೆಯನ್ನು ತೋರ್ಪಡಿಸಲಿಕ್ಕೆ. ನಮ್ಮಂಥ ಚಿಕ್ಕ ಜನಗಳಿಗಾಗಿ ಕ್ರಿಸ್ತನು ತನ್ನ ಮಹಿಮಾ ಪದವಿಯನ್ನು ತೊರೆದು ಮನುಷ್ಯನ ರೂಪದಲ್ಲಿ ಲೋಕಕ್ಕೆ ಬಂದಿದ್ದು ಸಹ ದೊಡ್ಡ ವಿಷಯವಲ್ಲವಾ? ಚಿಕ್ಕ ಮನುಷ್ಯರಾದ ನಮ್ಮ ಮೇಲೆ ದೇವರಿಗೆ ಎಷ್ಟೊಂದು ಪ್ರೀತಿ. ನೀವು ಚಿಕ್ಕ ವಿಷಯಗಳಲ್ಲಿ ಎಷ್ಟು ನಂಬಿಗಸ್ತರಾಗಿದ್ದೀರಾ ಎಂದು ದೇವರು ಗಮನಿಸುತ್ತಲೇ ಇರುತ್ತಾನೆ. ಆನಂತರ ತಕ್ಕ ಸಮಯ ಬಂದಾಗ ನಿಮ್ಮನ್ನು ಮೇಲಕ್ಕೆತ್ತುತ್ತಾನೆ. ಅದಕ್ಕೆ ಪೇತ್ರನು ಹೇಳುವುದು, ಕರ್ತನ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ತಕ್ಕ ಕಾಲದಲ್ಲಿ ಆತನು ನಿಮ್ಮನ್ನು ಮೇಲಕ್ಕೆ ತರುವನು ಎಂದು. ಪ್ರಿಯರೇ, ಸಣ್ಣ ವಿಷಯವೆಂದು ನಿರ್ಲಕ್ಷಿಸದೆ ದೇವರು ಕೊಟ್ಟ ಎಲ್ಲ ಕೆಲಸಗಳಲ್ಲಿ ನಂಬಿಗಸ್ತರಾಗಿರಿ. ಒಂದು ಕಾಲ ಬರುತ್ತದೆ, ನಿಮ್ಮ ನಿರೀಕ್ಷೆಯು ನಿರರ್ಥಕವಾಗದಂತೆ.